ನಮಸ್ಕಾರ. ದುಡ್ಡು ಯಾರಿಗೆ ಬೇಡ ಹೇಳ್ರಿ? ಎಲ್ಲರಿಗೂ ಬೇಕು. ರೊಕ್ಕ ಪ್ರತಿಯೊಬ್ಬರ ಅವಶ್ಯಕತೆಯಾಗಿದೆ. ಹಣದ ಅವಶ್ಯಕತೆ ಪ್ರತಿಯೊಬ್ಬರಿಗೂ ಇದೆ. ಹಣವಿಲ್ಲದೆ ಇಲ್ಲಿ ಯಾವ ಕೆಲಸ ಇಲ್ಲ ಅನ್ನೋ ಕಾಲದಲ್ಲಿ ನಾವಿದ್ದೀವಿ. ಈ ಹಣ ನಮಗೆ ಬಲ ಕೊಡ್ತದ, ಧೈರ್ಯ ಕೊಡ್ತದ. ಆದರೆ ಎಷ್ಟು ಗಳಿಸಿದ್ರು ಮಾತ್ರ ತೃಪ್ತಿ ಕೊಡಲ್ಲ. ಇನ್ನೂ ಬೇಕು ಎನ್ನುವ ಭಾವ ಉಳ್ಕೊಂಡ್ಬಿಡ್ತದೆ. ಹಣದಿಂದ ನಮಗೆ ಸಾಕಷ್ಟು ಉಪಯೋಗ ಅದ. ಹಣದಿಂದ ಸೌಲಭ್ಯಗಳನ್ನು ಖರೀದಿಸ್ಬೋದು, ಸುಖವನ್ನು ಖರೀದಿಸಬಹುದು, ಆದರೆ ಶಾಂತಿಯನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಹಣ ಒಂದು ಮಾಧ್ಯಮ. ಹಣಕ್ಕಾಗಿ ಹಣ ಆದವರು ಸಾಕಷ್ಟು ಜನ ಅದಾರ. ಹಣನೇ ಮುಖ್ಯ ಅಂತ ತಿಳ್ಕೊಂಡು ಹೆಣ ಆಗಿಬಿಟ್ಟಾರ. ಸಂಪತ್ತೇ ಮುಖ್ಯ ಅಂತೇಳಿ ಜೀವನನೇ ಬಲಿ ಕೊಟ್ಬಿಟ್ಟಾರ ಅದಕ್ಕೆ. ಆದರೆ ಸಂಪತ್ತು ನಾವೆಷ್ಟು ಮುಖ್ಯ ಅಂತೀವಿ ಅಷ್ಟು ಮುಖ್ಯ ಅಲ್ಲ. ಅದೊಂದು ಅವಶ್ಯಕತೆ, ಜೀವನದ ಒಂದು ಅವಶ್ಯಕತೆ. ಜೀವನದ ಒಂದು ಅವಶ್ಯಕತೆ ಅನ್ನ. ಅನ್ನವಿಲ್ಲದೆ ಬದುಕು ಸಾಧ್ಯವಿಲ್ಲ. ಆದರೆ ಅನ್ನನೇ ಜೀವನ ಅಲ್ಲ ಅನ್ನೋದು ನಮಗೆ ಗೊತ್ತಾಗ. ಹಂಗ ಈ ಹಣ ಅನ್ನೋದು ಕೂಡ, ಸಂಪತ್ತು ಅನ್ನೋದು ಕೂಡ ಜೀವನದ ಒಂದು ಅವಶ್ಯಕತೆ ಅದು. ಆದರೆ ಅದೇ ಜೀವನ ಅಲ್ಲ. ಜೀವನಕ್ಕೆ ಬೇಕು ಅದು ಹಣ. ಹಣ ಇಲ್ಲದೆ ಜೀವನ ನಡೆಸೋದು ತುಂಬ ಕಷ್ಟ ಆಗ್ತದೆ. ಜೀವನಕ್ಕೆ ಸೌಲಭ್ಯಗಳನ್ನು ತಂದು ಕೊಡುವುದೇ ಹಣದಿಂದ. ಈ ಹಣವೆನ್ನುವ ಮಾಧ್ಯಮ ಏನದಲ್ಲ, ಅದನ್ನು ನಾವು ಸರಿಯಾಗಿ ಬಳಸೋದು ಕಲಿಬೇಕು. ಹಣದಿಂದ ನಮಗೆ ಧೈರ್ಯ ಸಿಗ್ತದೆ, ಹಣದಿಂದ ನಮಗೆ ಬಲ ಬರ್ತದೆ. ಆದರೆ ಹಣದಿಂದ ತೃಪ್ತಿ ಮಾತ್ರ ಸಿಗೋದಿಲ್ಲ. ಇದನ್ನು ನಾವು ಮುಖ್ಯವಾಗಿ ಗಮನಿಸಬೇಕು.
ನಮಗೆ ಧೈರ್ಯನೂ ಬೇಕು, ಬಲನೂ ಬೇಕು, ತೃಪ್ತಿನೂ ಬೇಕು. ಅಂದರೆ ಹಣಕ್ಕೆ ಒಂದಿಷ್ಟು ಪ್ರಾಮುಖ್ಯತೆಯನ್ನು ನಾವು ಕೊಡಲೇಬೇಕು. ಕೊಡೋದ್ರ ಜೊತೆಗೆ ಹಣನೇ ಎಲ್ಲ ಅಂತ ತಿಳ್ಕೊತೀವಲ್ಲ, ಆ ಆ ಭಾವವನ್ನು ಬಿಟ್ಟಾಕ್ಬೇಕು ನಾವು. ಅಂದರೆ ಕರೆಕ್ಟ್ ಆಗ್ತದೆ, ಇಲ್ಲಾಂದ್ರೆ ಇಲ್ಲ. ಇಲ್ಲಾಂದ್ರೆ ಇದ್ದದ್ದು ಕಳ್ಕೊಂಡ್ಬಿಡ್ತೀವಿ. ಹಣಕ್ಕಾಗಿ ನಮ್ಮ ಜೀವನದ ಸಮಯವನ್ನು ಸಮರ್ಪಿಸಕ್ಕೆ ನಾವು ತಯಾರೀವಿ, ಹಣಕ್ಕಾಗಿ ನಮ್ಮ ಆರೋಗ್ಯವನ್ನು ಒತ್ತಿ ಇಡಕ್ಕೆ ತಯಾರೀವಿ. ಹಣವೇ ಎಲ್ಲ ಅನ್ನುವ ಮನೋಭಾವ ನಮ್ಮಲ್ಲಿದ್ದಾಗ ಆರೋಗ್ಯ ನಿರ್ಲಕ್ಷಿಸ್ತೀವಿ, ಕುಟುಂಬ ನಿರ್ಲಕ್ಷಿಸ್ತೀವಿ, ಸಂಬಂಧಗಳನ್ನು ನಿರ್ಲಕ್ಷಿಸ್ತೀವಿ. ಇವು ಎಲ್ಲವನ್ನ ಆ ಸಂಪತ್ತಿಗಾಗಿ ಬಲಿ ಕೊಟ್ಟು ಸಂಪತ್ತನ್ನು ಸಂಗ್ರಹಿಸ್ತೀವಿ. ಅಷ್ಟು ಮಾಡಿ ಸಂಗ್ರಹಿಸಿದ ನಂತರವೇ ನಮಗದು ಒಂದು ತೃಪ್ತಿಯಲ್ಲಿ ಸಿಗ್ತದ. ಅನೇಕ ನಮ್ಗೆ ಅನ್ನಿಸ್ತದ ಇದರಲ್ಲಿ ತೃಪ್ತಿ ಇಲ್ಲ ಅಂತ. ತೃಪ್ತಿ ಹಣದಿಂದ ಸಿಗೋದಿಲ್ಲ. ಹಣ ಒಂದು ನಮಗೊಂದು ಧೈರ್ಯ ಕೊಡ್ತದಷ್ಟೇ, ಒಂದು ಬಲ ಕೊಡ್ತದಷ್ಟೇ, ಒಂದಿಷ್ಟು ಸುಖ ನೀಡುತ್ತದಷ್ಟೇ. ಆದರೆ ನೆಮ್ಮದಿ ಶಾಂತಿಗಳನ್ನು ಅದರಿಂದ ಸಿಗಕ್ಕೆ ಸಾಧ್ಯ ಇಲ್ಲ. ತೃಪ್ತಿ ಅನ್ನೋದು ಕೂಡ ಅದರಿಂದ ಸಿಗಕ್ಕೆ ಸಾಧ್ಯ ಇಲ್ಲ. ಇನ್ನೂ ಬೇಕು ಎನ್ನುವ ಭಾವ ಮನದಲ್ಲಿ ಉಳ್ಕೊಂಡ್ಬಿಡ್ತದೆ. ಯಾವಾಗ ಮನದಲ್ಲಿನ ಬೇಕು ಅನ್ನುವ ಭಾವ ಕಡಿಮೆ ಆಗ್ತದ, ಆವಾಗ ಮನದಲ್ಲಿ ಸಂತೃಪ್ತಿ ಹೆಚ್ಚಾಗ್ತಾ ಹೋಗ್ತದೆ. ಅದು ಏನೇ ಇರಲಿ, ಬೇಕು ಎನ್ನುವ ಭಾವ ನಮ್ಮಲ್ಲಿ ಎಷ್ಟು ಕಡಿಮೆ ಆಗ್ತದ ಅಷ್ಟು ನಮ್ಮಲ್ಲಿ ಸಂತೃಪ್ತಿಯ ಮಟ್ಟ ಹೆಚ್ಚಾಗ್ತಾ ಹೋಗ್ತದ, ಒಳಗಿನ ನೆಮ್ಮದಿಯ ಮಟ್ಟ ಹೆಚ್ಚಾಗ್ತಾ ಹೋಗ್ತದ, ಶಾಂತಿಯ ಮಟ್ಟ ಹೆಚ್ಚಾಗ್ತಾ ಹೋಗ್ತದ. ಅದು ನಮಗೆ ಮುಖ್ಯ. ಅದ್ರ ಜೊತೆ ಇದನ್ನು ಬೇಕಾಗ್ಯದ, ಯಾಕಂದ್ರೆ ಜೀವನ ನಡೆಸ್ಬೇಕಾಗ್ಯದ, ಇದೊಂದು ಅವಶ್ಯಕತೆ. ಇದರಿಂದ ನಾವು ಅನೇಕ ಸೌಲಭ್ಯಗಳು ಖರೀದಿಸಕ್ಕೆ ಸಾಧ್ಯ. ಉತ್ತಮವಾದ ಆಹಾರ ಖರೀದಿಸ್ಬೋದು, ಉತ್ತಮವಾದ ಹಾಸಿಗೆ ಖರೀದಿಸ್ಬೋದು, ಉತ್ತಮವಾದ ಮನೆ ಖರೀದಿಸ್ಬೋದು, ಎಲ್ಲ ಸೌಲಭ್ಯಗಳು ಇರ್ತವೆ. ಆದರೆ ನಿದ್ರೆ ಖರೀದಿಸೋಕ್ಕಾಗಲ್ಲ, ಊಟ ಮಾಡಿದ ಸಂತೃಪ್ತಿ ಖರೀದಿ, ಹಸಿವನ್ನು ಖರೀದಿಸೋಕ್ಕಾಗಲ್ಲ. ಇವೆಲ್ಲ ಖರೀದಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಆತ್ಮ ಸಂತೃಪ್ತಿ ಖರೀದಿಸೋಕ್ಕಾಗಲ್ಲ. ಸೌಲಭ್ಯಗಳನ್ನು ಖರೀದಿಸಬಹುದು, ಸೌಲಭ್ಯಗಳನ್ನು ಅನುಭವಿಸಬಹುದು.
ಸುಖವನ್ನು ಖರೀದಿಸ್ಬೋದು. ಸುಖ ನೋಡ್ರಿ, ಅದು ತಾತ್ಕಾಲಿಕ. ಅದು ಉಣ್ಣೋದೊಂದು ಸುಖ, ಹೊಟ್ಟೆ ತುಂಬಿತು, ಮುಗಿತಲ್ಲಿ ಸುಖ. ಒಂದು ಬಿಸಿಲಿನಿಂದ ನಾವು ಬಂದಾಗ ತಣ್ಣನೆಯ ಗಾಳಿ ನೀಡುವ ಎ ಸಿ, ಅದೊಂದು ಸುಖ. ಆನಂತರ ಅದಕ್ಕೆ ಒಗ್ಗಿಕೊಂಡು ಅಂದ್ರೆ ಅದು ಮುಗೀತದೆ. ಆದರೆ ಸಂತೃಪ್ತಿ ಏನಿದೆಯಲ್ಲ ಮನದಲ್ಲಿ, ಅದು ಶಾಶ್ವತ. ಶಾಂತಿ ಮನದಲ್ಲಿ ನೆಲೆಸ್ತು ಅಂದ್ರೆ ಅದು ಶಾಶ್ವತ. ಅದನ್ನು ನಾವು ಗಳಿಸ್ಕೋಬೇಕಾಗ್ತದೆ. ಹೊರಗಿನಿಂದ ಖರೀದಿಸಕ್ಕೆ ಸಾಧ್ಯ ಇಲ್ಲ, ಯಾವುದೇ ಸಂಪತ್ತಿನಿಂದ ಸಾಧ್ಯ ಇಲ್ಲ, ಹಣದಿಂದ ಸಾಧ್ಯ ಇಲ್ಲ. ಅದನ್ನು ನಾವೇ ಸ್ವತಃ ಗಳಿಸ್ಕೊಳ್ಬೇಕಾಗ್ತದೆ. ಗಳಿಸ್ಕೋಬೇಕಂದ್ರೆ ನಮ್ಮ ಮನಸ್ಸನ್ನು ಆ ಸಂತೃಪ್ತಿ ಕಡೆಗೆ, ಶಾಂತಿಯ ಕಡೆಗೆ ಸಾಗುವಂತೆ ಮಾಡಬೇಕಾಗ್ತದೆ. ಅಂದಾಗ ಮಾತ್ರ ಸರಿ ಆಗ್ತದೆ, ಇಲ್ಲಾಂದ್ರೆ ಇಲ್ಲ. ಹಣ ಎಲ್ಲರೂ ಗಳಿಸ್ಬೋದು, ಆದರೆ ಶಾಂತಿ ನೆಮ್ಮದಿಯನ್ನು ಎಲ್ಲರಿಂದಲೂ ಗಳಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಅರ್ಹತೆ ಇದ್ದವರಿಗೆ ಮಾತ್ರ ಸಿಗ್ತದೆ. ಅಂತ ಅರ್ಹತೆಯನ್ನು ನಾವು ಗಳಿಸಕ್ಕೆ ಪ್ರಯತ್ನ ಮಾಡಬೇಕು. ಧನ್ಯವಾದಗಳು.